ಹಳೆ ಯೋಜನೆಗೆ ಬಾಯ್ ಹೇಳಿ ಹೊಸ ಯೋಜನೆಗೆ ಹಾಯ್ ಹೇಳುವುದಕ್ಕೆ ಆಹಾರ ಇಲಾಖೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅನ್ನಭಾಗ್ಯ ಯೋಜನೆಗೆ ಹೊಸ ಟಚ್ ಕೊಡುವುದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಕುರಿತ ಒಂದು ವರದಿದೆ, ಬನ್ನಿ.
ಯೋಜನೆಯಲ್ಲಿ ಒಂದಾಗಿರುವ ಅನ್ನಭಾಗ್ಯ ಯೋಜನೆಗೆ ಹೊಸ ರೂಪ ನೀಡಲು ಸರ್ಕಾರ ಮುಂದಾಗಿದೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನೀಡ್ತಾ ಇದ್ದ ಅಕ್ಕಿಯ ಬದಲು ಪೌಷ್ಟಿಕಾಂಶ ಹೊಂದಿರುವ ಇಂದಿರಾ ಕಿಟ್ಗಳನ್ನು ನೀಡಲು ಪ್ಲಾನ್ ಮಾಡಿಕೊಂಡಿದೆ. ಏನೋ ಈ ಯೋಜನೆ ಮುಂದಿನ 1-2 ತಿಂಗಳಲ್ಲಿ ಅನುಷ್ಠಾನಕ್ಕೆ ಬರುವ ಸಾಧ್ಯತೆ ಇದೆ. ಈ ಹಿಂದೆ ಮೊದಲ ಅವಧಿಯಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ 2015ರ ಮೇನಲ್ಲಿ ರಿಯಾಯಿತಿ ದರದಲ್ಲಿ ಬೇಳೆ, ಉಪ್ಪು, ಸಕ್ಕರೆ, ಅಡುಗೆ ಎಣ್ಣೆ ಸೇರಿದಂತೆ ಇತರೆ ದಿನಬಳಕೆ ವಸ್ತುಗಳನ್ನು ಅಕ್ಕಿ ಜೊತೆಗೆ ಕಾರ್ಡ್ದಾರರಿಗೆ ಹಂಚಿಕೆ ಮಾಡಲಾಗ್ತಾ ಇತ್ತು. ಆದರೆ ಕೆಲ ತಿಂಗಳು ಮಾತ್ರ ಇವುಗಳನ್ನು ನೀಡಲಾಗ್ತಾ ಇದ್ದು, ಕಾರಣಾಂತರಗಳಿಂದ ನಿಂತು ಒಟ್ನಲ್ಲಿ ಆಹಾರ ಇಲಾಖೆ ಇಂದಿರಾ ಕಿಟ್ಗಳನ್ನು ನೀಡಲು ಈಗಾಗಲೇ ಪ್ಲಾನ್ ಮಾಡಿಕೊಂಡಿದ್ದು, ಇದು ಯಾವಾಗ ಜಾರಿಗೆ ಬರುತ್ತೆ ಹಾಗೂ ಇಲಾಖೆಯ ಪ್ಲಾನ್ ಯಶಸ್ವಿಯಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Charan Moodbidri, Metro Bureau, Guarantee News.